ನಮಸ್ಕಾರ. ನನ್ನ ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ನನ್ನ ಅರಸೀಕೆರೆ ಜನತೆಗೂ ಕೂಡ ನಮಸ್ಕಾರವನ್ನು ತಿಳಿಸುತ್ತಾ ಈ ಸಂದರ್ಭದಲ್ಲಿ ಒಂದು ವಿಡಿಯೋನ ಮಾಡಬೇಕು ಅಂತ ಹೇಳಿ ಬಹಳ ಆಸೆ ಆಯಿತು. ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಕಳೆದ ನಾಲ್ಕೈದು ದಿವಸಗಳಿಂದ ನನ್ನ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳನ್ನ ಅವಲೋಕಿಸಿ ಈ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮಾಡ್ತಾ ಇದ್ದೀನಿ. ಯಾರೂ ಕೂಡ ಅನ್ಯದ ಕೂಡ ಬಯಸಬಾರ್ದು. ಕಾರಣ ಇಷ್ಟೇ, ಕಳೆದ ನಾಲ್ಕೈದು ದಿವ- ದಿನಗಳಿಂದ ಆ, ಮಾಜಿ ಅದ್- ನಗರಸಭೆ ಅಧ್ಯಕ್ಷರು ಹಾಗೂ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ನೊಣನಕೆರೆ ಗ್ರಾಮದ ಎನ್ ಆರ್ ಸಂತೋಷ್ ಅವರ ವಿಡಿಯೋಗಳು ಹಾಗೂ ಈಗಿನ ಆ, ನಗರಸಭೆ ಅಧ್ಯಕ್ಷ ಆದಂಥ ಎಂ ಸಮೀವುಲ್ಲಾ ಮತ್ತು ಶ- ಈಗಿನ ಶಾಸಕರಾದಂಥ ಶಿವಲಿಂಗೇಗೌಡರ ಆ, ವಿಡಿಯೋಗಳು, ಪ್ರೆಸ್ ಮೀಟ್ಗಳು ಎಲ್ಲವನ್ನೂ ಕೂಡ ಕಳೆದ ನಾಲ್ಕು ದಿವಸದಿಂದ ನಾನು ನೋಡ್ತಾನೇ ಇದ್ದೆ. ಕಾರಣ ಇಷ್ಟೇ, ನಾನು ನಿನ್ನೆ ಒಂದು ವಿಡಿಯೋ ನೋಡಿದೆ, ಯಾರು ಎನ್ ಆರ್ ಸಂತೋಷ್ ಅವರ ಒಂದು ಪೇಜಲ್ಲಿರ್ತಕ್ಕಂಥ ವಿಡಿಯೋ. ಏನಂತ ಹೇಳಿದ್ರೆ, ರಾತ್ರಿ ಒಂದೂವರೆ ಸಮಯದಲ್ಲಿ ಆ, ಪ್ರತಿಭಟನೆಗೆ ಕೂರುವಂಥದ್ದು ರಾಘವೇಂದ್ರ ಹೋಟೆಲ್ ಮುಂಭಾಗ. ನಾನು ರಾತ್ರಿ ಅಂದ್ಕೊಂಡು ಯಾಕೆ ಕೂರ್ತಾ ಇದಾರೆ ಏನು ರಾತ್ರಿ ಒಂದೂವರೆ ಸಮಯದಲ್ಲಿ ಏನು ಪಿ ಪಿ ಸರ್ಕಲ್ ರೌಂಡ್ ಹೊಡಿತಾವ್ರೆ, ಏನೋ ವಾಕಿಂಗ್ ಏನಾದ್ರು ಮಾಡ್ತಾ ಇರಬೇಕಲ್ಲ ಅಂತ ಅಂದ್ಕೊಂಡೆ ನಾನು. ಆ ಬೆಳಿಗ್ಗೆ ಗೊತ್ತಾಯ್ತು ನನಗೆ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ರಾತ್ರಿ ಒಂದೂವರೆ ಸಮಯದಿಂದ ಅಂತ ಹೇಳಿ. ಕಾರಣ ಗೊತ್ತಾಗ್ಲಿಲ್ಲ. ಆಮೇಲೆ ಕಾರಣ ಯಾರೋ ಹಿಂಗೆ ನನ್ನ ಸ್ನೇಹಿತರು ಯಾರೋ ಕಾಲ್ ಮಾಡಿದ್ರು, ಏನ್ ಕಾರಣ ಅಂತ ಕೇಳಿದೆ. ಕಾರಣ ಏನಿಲ್ಲ ಅಣ್ಣ ಆ, ಸಮೀವುಲ್ಲಾ ಶಾಸಕರು ಸೇರ್ಕೊಂಡು ಎನ್ ಆರ್ ಸಂತೋಷ್ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸವ್ರೆ ಅಂತ ಹೇಳಿ. ಹೌದಾ, ಅಟ್ರಾಸಿಟಿ ಕೇಸ್ ಹಾಕ್ಸವ್ರ? ನನಗೂ ಕೂಡ ಗೊತ್ತಿರಲಿಲ್ಲ. ರಾತ್ರಿ ಒಂದೂವರೆ ಸಮಯದಲ್ಲಿ ಕುತ್ಕೊಂಡಾರ ಅಂತ ಹೇಳಿದ್ರೆ ನಂಗೆ ಗೊತ್ತಾಗ್ಬಿಡ್ತು, ಏನೋ ಭಯ ಬಿದ್ಬಿಟ್ರು ಎನ್ ಆರ್ ಸಂತೋಷ್ ಏನೋ ಆ, ಏನೋ ಮಾಡ್ತಾ ಇದ್ದಾರೆ, ಒಂದೂವರೆ ಸಮಯದಲ್ಲಿ ಯಾಕೆ ಕೂರ್ತಾನೆ ಈ ಮನುಷ್ಯ ಅಂತ ಹೇಳಿ. ಅಟ್ರಾಸಿಟಿ ಅಟ್ರಾಸಿಟಿ ಕೇಸ್ಗೆ ಭಯ ಬಿದ್ದು ರಾತ್ರಿ ಒಂದೂವರೆ ಸಮಯದಲ್ಲಿ ಪ್ರತಿಭಟನೆ ಕೂರ್ತೀರಿ.
ಎನ್ ಆರ್ ಸಂತೋಷ್ ಅವರೇ, ನಾನು ನಿಮ್ಗೊಂದು ಕಿವಿ ಮಾತು ಸುಮಾರು ಸಲ ಹೇಳಿದ್ದೆ ಅನ್ಕೊಂತೀನಿ ನಾನು. ನೀವು ಕಿವಿ ಮಾತು ಕೇಳಲ್ಲ, ಹಿತ್ತಾಳೆ ಕಿವಿ ಅನ್ನೋದು ಬಹಳ ಚೆನ್ನಾಗಿ ಗೊತ್ತು ನನಗೆ. ನಮ್ಮ ಮಾತುಗಳು ನಮ್ಮಂತರ ಮಾತುಗಳನ್ನೆಲ್ಲ ಕೇಳಕ್ ಹೋಗಲ್ಲ ನೀವು ನೀವು ಕಳೆದ ಚುನಾವಣೆ ಸಮಯದಲ್ಲಿ ನಮ್ಮ ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಎಷ್ಟು ಜನ ಅಮಾಯಕರ ಮೇಲೆ ನೀವು ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ? ಎಷ್ಟು ಜನ ಅಮಾಯಕರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ? ಅಮಾಯಕರುಗಳ ಮೇಲೆ ಅಧಿಕಾರ ಇತ್ತು, ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಪೊಲೀಸ್ ಇಲಾಖೆನ ದುರ್ಬಳಕೆ ಮಾಡಿಕೊಂಡು ಸುಮಾರು ಅಮಾಯಕರುಗಳ ವಿರುದ್ಧ ಅಟ್ರಾಸಿಟಿ ಕೇಸ್ ಹಾಕ್ಸಿದ್ರಿ. ಆ ಅಮಾಯಕರುಗಳು ಇನ್ನೂ ಕೂಡ ಹಾಸನ್ ಕೋರ್ಟಿಗೆ ಹೋಗೋದು ಬರೋದು, ಹಾಸನ್ ಕೋರ್ಟ್ಗೆ ಹೋಗೋದು ಬರೋದು ಮಾಡ್ತಾ ಇದ್ದಾರೆ. ನೀವು ಇವತ್ತು ನಿಮ್ಮ ಮೇಲೆ ಒಂದು ಕೇಸ್ ಬಿತ್ತು ಅಂತ ರಾತ್ರಿ ಒಂದೂವರೆಲ್ಲಿ ಹೋಗಿ ಕುತ್ಕೊಂಡಿದ್ದೀರಲ್ಲ, ಯಾವ ಲೆಕ್ಕ ನಿಮ್ಗೆ ಅಲ್ವೇ? ಹೋಗಿ ಕೋರ್ಟ್ಗೆ ತಗೊಳ್ಳಿ ಬೇಲು, ಹೋಗಿ ಕೋರ್ಟ್ ಅಲೀಲಿ. ನೀವೂ ಕೂಡ ಅಲಿಬೇಕಲ್ವೇನ್ರಿ? ನೀವು ಕೂಡ ಬೇರೆಯವ್ರ ಮೇಲೆ ಸುಳ್ಳು ದಾಖಲಾದ ಕೇಸ್ಗಳನ್ನ ದಾಖಲೆ ಮಾಡಿಸಿದ್ರಲ್ವಾ ನೀವು? ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ ನೀವು? ಅಮಾಯಕರುಗಳು, ಒಬ್ಬ ಟ್ಯಾಕ್ಸಿ ಡ್ರೈವರ್ ರೀ ಅವನೊಬ್ಬ, ನನಗೆ ಗೊತ್ತಿರ್ತಕ್ಕಂಥ ಹುಡುಗ ಅವನು, ಗೀಜಿಹಳ್ಳಿ ಕಿರಣ. ಇನ್ನೊಬ್ಬ ನನಗೆ ಬೇಕಾಗಿರ್ತಕ್ಕಂಥ ಹುಡುಗ ಅವನು ಯಾರು, ಯಾದಾಪುರ ತೇಜಸ್ಸು. ನನಗೆ ಆತ್ಮೀಯ ಸ್ನೇಹಿತನ ಒಬ್ಬ, ಕಾಂಗ್ರೆಸ್ ಅಲ್ಲಿ ಇದ್ರೂ ಕೂಡ ಒಬ್ಬ ಸ್ನೇಹಿತನಾಗಿರ್ತಕ್ಕಂಥ ಒಬ್ಬ ಪನ್ಸಮುದ್ರ ಚರಣ. ಇನ್ನೊಬ್ಬ ನನ್ನ ಸ್ನೇಹಿತ ಅಡ್ವೊಕೇಟ್ ಆಗಿರ್ತಕ್ಕಂಥ ಮೋಹನ್ ಮೇಟಿಕೊರ್ಕೆ. ಇನ್ನೊಬ್ರು ನನ್ನ ಆತ್ಮೀಯ ಸ್ನೇಹಿತರು ಅಣ್ಣಾಕ್ನಳ್ಳಿ ವಿಜಯ್ ಕುಮಾರ್. ಇವರೆಲ್ಲರನ್ನು ಸೇರಿಸಿ ಅಟ್ರಾಸಿಟಿ ಕೇಸ್ ಹಾಕ್ಸಿ ಇಲ್ಲಿವರೆಗೂ ಅಲ್ಸಿದ್ರಲ್ಲ ಅವ್ರನ್ನ ನೀವು. ಕರ್ಮ ಬಿಡ್ತೇನೆ ನಿಮ್ಮನ್ನ, ಕರ್ಮ ಬಿಡ್ತೇನ್ರಿ? ಕರ್ಮ ಬಿಡ್ಲಿಲ್ಲ. ನೀವು ಹೇಳ್ತಾ ಇದ್ರ ಒಂದು ಬ್ಯಾನರ್ ಹಾಕೊಂಡು ಅಲ್ಲೀಗ ನಮ್ಮ ಮೇಲೆ ಶಿವಲಿಂಗೇಗೌಡ ಸಮೀವುಲ್ಲಾ ಸುಳ್ಳು ದೂರನ್ನು ದಾಖಲೆ ಮಾಡಿದರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಹೇಳಿ ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ ಎನ್ ಆರ್ ಸಂತೋಷ್ ಅವರೇ? ಏನ್ ನಿಮ್ ಕಾಂಟ್ರಿಬ್ಯೂಷನ್ ಕ್ಷೇತ್ರಕ್ಕೆ? ಎಲ್ಲೋದ್ರು ನಿಮ್ಗೆ ನೀವು ನಂಬಿರ್ತಕ್ಕಂಥ ಕಾರ್ಯಕರ್ತರು, ನಿಮ್ಮ ನಂಬಿರ್ತಕ್ಕಂಥವ್ರು, ನೀವು ನಂಬಿರ್ತಕ್ಕಂಥವ್ರಲ್ಲ, ನಿಮ್ಮನ್ನ ನಂಬಿದಿರ್ತಕ್ಕಂಥ ಕಾರ್ಯಕರ್ತರುಗಳು ಅವತ್ತು ಎಪ್ಪತ್ತಾರು ಸಾವಿರ ಎಪ್ಪತ್ತೇಳು ಸಾವಿರ ಓಟ್ ಕೊಡಿಸಿದ್ರಲ್ಲ, ಇನ್ಕ್ಲೂಡ್ ಬಿಜೆಪಿ ಬಿಜೆಪಿ ಕಾರ್ಯಕರ್ತರುಗಳು ಕೂಡ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರುಗಳು, ಕಟ್ಟಾರ್ ಹಿಂದೂವಾದಿ ಬಿಜೆಪಿ ಕಾರ್ಯಕರ್ತರುಗಳು ನಿಮ್ಗೆ ಓಟ್ ಹಾಕ್ಸಿದ್ರಲ್ರಿ ಆ ಕ್ಷೇತ್ರಗಳಲ್ಲಿ, ಆ ಒಂದು ಹೋಬಳಿಗಳಲ್ಲಿ. ಎಲ್ರಿ ಅವರೆಲ್ಲ ನಿಮ್ಗೆ ನಿಮಗೆ ಆರ್ಥಿಕವಾಗಿ ಧನಸಹಾಯ ಮಾಡುವಂತಾರೆಲ್ಲ ಎಲ್ರಿ? ಎಲ್ಲೋದ್ರು ಅವರೆಲ್ಲ? ನಾನು ನನ್ ನನಗೆ ಒಂದು ಗಮನಕ್ಕೆ ಬಂದಂಗೆ ಪುಟ್ಟನ ಕಡೆ ದಿನೇಶ್ ನಿಮ್ ಜೊತೆ ಇದಾನ, ದೊಣಕಡೆ ದಿನೇಶ್ ನಿಮ್ ಕೈಲಿದಾರಾ? ಹಿರಿಸಾದ್ರಳ್ಳಿ ಯೋಗೇಶ್ ನಿಮ್ ಕೈಲಿದಾನೇನ್ರಿ? ಮಾಗೇನಹಳ್ಳಿ ನಾಗೇಶ್ ನಿಮ್ ಕೈಲಿದಾನೇನ್ರಿ? ಆ ನಿಮಗೆ ಆರ್ಥಿಕವಾಗಿ ಸಹಕಾರ ಮಾಡಿದಂತ ಒಂದು ಚಿಪ್ಪಂಜ ನಿಮ್ ಜೊತೆಲಿದ್ದಾನೇನ್ರಿ? ಎಲ್ಲೋದ್ರಿ ರೀ? ಬೇಡ, ನಮ್ಮ ಒಂದು ನಗರದಲ್ಲಿರ್ತಕ್ಕಂಥ ಕೌನ್ಸಿಲರ್ನ ಏನ್ ಮಾಡಿದ್ರಿ ನೀವು? ವಿದ್ಯಾರಾಧನ ವಿದ್ಯಾಧರನ ಏನ್ ಮಾಡಿದ್ರಿ ನೀವು? ಎಲ್ಲಿದ್ದಾರೆ ನಿಮ್ ಜೊತೆಲಿದಾರೇನ್ರಿ? ಸುಮ್ಮನೆ ಬೊಗಳೆ ಬಿಟ್ಕೊಂಡು ಪಾಪ ಅವ್ರ ಜೊತೆಲಿರ್ತಕ್ಕಂಥ ನಮ್ಮ ಶಿವನ್ ರಾಜು, ನಮ್ಮ ಉಮೇಶ್ ಅಣ್ಣ, ಈಗ ನಮ್ಮ ಹೊಸ ಸೇರ್ಪಡೆ ಆಗಿರ್ತಕ್ಕಂಥ ನಿಮ್ ಜೊತೆಲಿ ನಮ್ಮ ಬಕ್ಕಪರ್ ಶಿವಣ್ಣ, ಇವ್ರನ್ನೆಲ್ಲ ಮತ್ತೆ ಯಾಕೆ ಹಾಳು ಮಾಡ್ತೀರಿ ನೀವು ಅನ್ನೋ ನಾನು ಕೇಳೋದೊಂದು ಪ್ರಶ್ನೆ. ನಾನು ಸುಮಾರು ಕೇಳ್ತಾ ಇದ್ದೆ, ಈಗ ಬಿಡ್ರಿ ನಿಮ್ ಜೊತೆ ಅವನು ನಮ್ಮ ಹೊಸ ಸೇರ್ಪಡೆ ಆಗಿರ್ತಕ್ಕಂಥ ನಿಮ್ ಜೊತೆಲಿ ನಮ್ಮ ಬಕ್ಕಪರ್ ಶಿವಣ್ಣ, ಇವ್ರನ್ನೆಲ್ಲ ಮತ್ತೆ ಯಾಕೆ ಹಾಳು ಮಾಡ್ತೀರಿ ನೀವು ಅನ್ನೋ ನಾನು ಕೇಳೋದೊಂದು ಪ್ರಶ್ನೆ. ನಾನು ಸುಮಾರು ಕೇಳ್ತಾ ಇದ್ದೆ, ಈಗ ಬಿಡ್ರಿ ನಿಮ್ ಜೊತೆ ಅವನು ನಮ್ಮ ರಘುಗೆ ಬುದ್ಧಿ ಇಲ್ಲ ಇದ್ದಾನೆ ನಿಮ್ ಜೊತೆಲಿ, ಏನು ಮಾಡಕ್ಕಾಗಲ್ಲ. ಅವನಿಗೂ ಸ್ವಲ್ಪ ದಿವಸ ಆದ್ರೆ ಜ್ಞಾನೋದಯ ಆಗ್ತತೆ ಅಂತ ಅನ್ಕೊಂತೀನಿ. ನಿಮ್ ಜೊತೆಲಿ ಇರ್ತಕ್ಕಂಥವ್ರಿಗೆ ಮೊದಲಿನಿಂದ ಏನಾರು ಮಾಡಿದ್ರ ಯಾರನ್ನಾರು ಉಳಿಸ್ಕೊಂಡ್ರೇನ್ರಿ ನಿಮ್ಗೆ? ಯಾರನ್ನಾರು ಉಳಿಸ್ಕೊಳ ನಿಮ್ಗೆ ಆ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ಯಾರನ್ನಾರು ಉಳಿಸ್ಕೊಂಡ್ರ? ಎಷ್ಟ್ ಜನನ ಜೈಲಿಗೆ ಕಳ್ಸಿದ್ರಿ? ಎಷ್ಟ್ ಜನ ಮೇಲೆ ಕೇಸ್ ಹಾಕ್ಸಿದ್ರಿ? ಎಷ್ಟ್ ಜನ ಕೋರ್ಟು ಕಚೇರಿ ಅಂತ ಅಲಿತವ್ರೆ? ಎಷ್ಟ್ ಜನ ಇನ್ನೂನು ಕೂಡ ನೋವು ಅನುಭವಿಸ್ತಾ ಇದ್ದಾರೆ? ಅವತ್ತು ಎಲ್ಲಾ ಬಿಟ್ಟುನು ಕೂಡ ನಿಮ್ ಪರವಾಗಿ ಪಕ್ಷ ಬಿಟ್ಟು ಕೂಡ ನಿಮ್ ಪರವಾಗಿ ಬಂದು ಕೆಲಸ ಮಾಡಿದಂತ ಕಾರ್ಯಕರ್ತರು ನಿಮ್ ಜೊತೆ ಇದ್ದಾರೆ ಇವತ್ತು. ಬಿಜೆಪಿ ಕಾರ್ಯಕರ್ತರವ್ರೇನ್ರಿ? ಇಲ್ಲ. ಇವತ್ತು ಯಾವ ನೈತಿಕತೆ ಇಟ್ಕೊಂಡು ಶಾಸಕನ ವಿರುದ್ಧ, ಆ, ನಗರಸಭೆ ಅಧ್ಯಕ್ಷನ ವಿರುದ್ಧ ನನ್ನ ಮೇಲೆ ಸುಳ್ಳು ದೂರು ದಾಖಲೆ ಮಾಡ್ಬಿಟ್ಟ ಅಂತ ಯಾವ ಪ್ರತಿಭಟನೆ ಮಾಡ್ತೀರಿ ನೀವು? ಆ ಯಾವುದಿದೆ ನಿಮ್ಗೆ ನೈತಿಕತೆ ಇದರಲ್ಲಿ ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕೊಡುಗೆ ಇದೆ ಏನ್ರಿ ನಿಮ್ದು? ಏನ್ ಕೊಡುಗೆ ಇದೆ ಅಂತ ಹೇಳ್ಬಿಡ್ರಿ, ಆಯ್ತು, ನಾವು ಕೇಳ್ಕೊಂಡು ನಿಮ್ಮನ್ನ ಸಲಹೆ ಮಾಡ್ಕೊಂಡು ನಿಮ್ ಜೊತೆ ಜೀವನ ಮಾಡ್ಬಿಡ್ತೀರಿ ನಾವೆಲ್ಲ. ಏನಿದೆ ನಿಮ್ದು ಕೊಡುಗೆ? ಬರೀ ಕೇಸು ಕೇಸು, ನೀವು ಬಂದಾಗಿಂದ ಅಟ್ರಾಸಿಟಿ ಕೇಸು, ಕೋರ್ಟು ಕಚೇರಿ, ಸ್ಟೇಷನ್ನು, ಬೇಲು, ಜೈಲು ಇಷ್ಟೇ ನೋಡೋದಾಯ್ತಲ್ವೇನ್ರಿ ಎಲ್ಲಾರ್ದು ಕೂಡ. ನಿಮ್ ನಂಬ್ಕೊಂಡ್ ಬಂದಾರಲ್ಲ ಅದೇ ತಾನೇ ಗೋಯ ಗೋಳಾಗಿರೋದು. ಎಲ್ಲಾರು ಕೋರ್ಟು ಕೇಸು ಕಚೇರಿ ಜೈಲು ಇದೇ ತಾನೇ ನೋಡ್ತಿರೋದು. ಇದು ರಾಜಕಾರಣ? ಇದು ಯಾರು ರಾಜಕಾರಣ ಅಂತಾರ ಇದಕ್ಕೆ? ರಾಜಕಾರಣ ಅಂತ ಹೇಳಿದ್ರೆ ನನಗೆ ಗೊತ್ತಿರಂಗೆ ಎನ್ ಆರ್ ಸಂತೋಷ್ ಅವರೇ ತಿಳ್ಕೊಳ್ಳಿ, ಏನು ಜನಗಳ ಮಧ್ಯೆ ಹೋಗಿ ಜನಗಳ ಕಷ್ಟಕ್ಕೆ ಸ್ಪಂದನೆ ಮಾಡುವಂಥದ್ದು ರಾಜಕಾರಣ, ಅರ್ಥ ಆಯ್ತೇನ್ರಿ? ಅದನ್ನ ಬಿಟ್ಟು ಅವನೇನೋ ಮಾಡ್ದ, ಅವನೇನೋ ಹಗರಣ ಮಾಡ್ದ, ಯಾರೇನ್ ಸಾಚಿಸ್ತಿದಾರನ್ರಿ?
ಯಾರು ಸಾಚಸ್ರಿದ್ದಾರೆ ಎಲ್ಲಾರು ಕೂಡ ತಿಂದಿರೋರೆ, ಯಾರೇನ್ ರಾಜವಂಶದಿಂದ ಬರ್ಲಿಲ್ಲ, ಎಲ್ಲಾರು ಆ ಒಂದು ಫ್ಯಾಮಿಲಿಗಳು ಎಲ್ಲ ರೈತರುಗಳು ಫ್ಯಾಮಿಲಿಗಳೇನೆ. ಚುನಾವಣೆ ಖರ್ಚುಗಳು ಎಲ್ಲಾರು ಹಗರಣ ದುಡ್ಡೇ ಮಾಡಿದ್ದು. ಯಾರಾದ್ರೂ ನಿಯತ್ತಿನ ದುಡ್ಡು ಮಾಡಿರ್ತಕ್ಕಂಥವ್ನು ಬಂದು ನೀವೇನೋ ಹೇಳ್ತೀರಲ್ಲ ಇವತ್ತು ಏನು ಜೇನ್ ಕಲ್ಸಿದ್ದಪ್ಪ ಧರ್ಮಸ್ಥಳ ಮಂಜುನಾಥ ಅಂತ ಹೇಳಿ, ನಿಮಗೆ ಯಾರ ಎಲ್ಲರಿಗೂ ಕೂಡ ಹೇಳ್ಕೊಡುವಂಥದ್ದು, ಎಲ್ಲರಿಗೂ ಕೂಡ ಎಲ್ಲ ಹಾಲ್ ಪಾರ್ಟೀಸ್. ನೀವೇನ್ ಮಾತೆತ್ತೀರ, ದೇವ್ರನ್ನ ತಾಂಬತ್ ತೋರಿಸ್ತೀರಲ್ಲ ಜೇನ್ ಸಿದ್ದಪ್ಪನ, ನಿಮ್ ನಿಯತ್ತಾಗ ಆತ್ಮಸಾಕ್ಷಿಯಿಂದ ಒಪ್ಕೊಳ್ಳಿ, ನಿಮ್ಗೆ ಯಾವುದೂ ಕೂಡ ಹಗರಣ ದುಡ್ಡು ಬರಲಿಲ್ಲ ನಾವು ರೈಟ್ ವೇಲಿ ಸಂಪಾದನೆ ಮಾಡಿದೀವಿ, ನಿಯತ್ತಿನ ದುಡ್ಡು ರೈಟ್ ವೇಲ್ ಖರ್ಚು ಮಾಡಿದ್ವಿ, ನಮ್ಗೆ ಯಾವುದೂ ಕೂಡ ಅನ, ಅನೈತಿಕ ದುಡ್ಡು ಯಾವುದು ಬರಲಿಲ್ಲ ಯಾವುದು ಅನೈತಿಕ ದುಡ್ಡುಗಳನ್ನ ನಾನು ಖರ್ಚು ಮಾಡಲಿಲ್ಲ ನಾನು ಬೆವರು ಸುರಿಸಿ ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡನ್ನ ಖರ್ಚು ಮಾಡಿ ಚುನಾವಣೆ ಮಾಡಿದೀನಿ ಅಂತ ಹೇಳಿ ಆಲ್ ನಿಮ್ ಯಾರು ಯಾರು ಇವತ್ತು ಪ್ರೆಸ್ ಮೀಟ್ಗಳನ್ನ ಮಾಡ್ತಾ ಇದ್ದೀರೋ, ಮಾಜಿ ಅಧ್ಯಕ್ಷರು ನಗರಸಭೆ ಮಾಜಿ ಅಧ್ಯಕ್ಷರು ಗಿರೀಶ್ ಅವರನ್ನ ಸೇರಿಸಿ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ನಾನು ಬಹಳ ಕ್ಲೀನ್ ಹ್ಯಾಂಡ್ ಆಗಿದ್ದೀನಿ, ನಾನು ಬೇರೆ ಏನೂ ತಿಂದಿಲ್ಲ ಏಸ್ಕೆನ, ನಾನು ಅನ್ನ ತಿಂದೇ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆಲ್ಲ ಅಂತ ಹೇಳಿ ಏನಾದ್ರು ನೀವಿದ್ರೆ ನಾನು ಕೂಡ ಓಪನ್ ಚಾಲೆಂಜ್ ನಿಮಗೆ ಮಾಡ್ತೀನಿ, ಎಲ್ಲರಿಗೂ ಕೂಡ ಓಪನ್ ಚಾಲೆಂಜ್. ನಾನು ಕೂಡ ನೀವು ಕರೆದಂತ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಸಿದ್ಧ ಇದ್ದೀನಿ. ನಾನು ನಿಯತ್ತಿಗೆ ಸಂಪಾದನೆ ಮಾಡಿ, ನಿಯತ್ತಿಂದ ಸಂಪಾದನೆ ಮಾಡಿ ದುಡ್ಡಲ್ಲಿ ಚುನಾವಣೆ ಮಾಡಿದ್ದೀನಿ. ನಿಯತ್ತಲ್ಲಿ ಸಂಪಾದನೆ ಮಾಡಿದ ದುಡ್ಡನ್ನ ಚುನಾವಣೆ ವೆಚ್ಚವಾಗಿ ಖರ್ಚು ಮಾಡಿದ್ದೀನಿ. ನಾನು ಯಾವುದೂ ಕೂಡ ಅನೈತಿಕ ದುಡ್ಡನ್ನ ಸಂಪಾದನೆ ಮಾಡಲಿಲ್ಲ ಅಂತ ಹೇಳಿ ನೀವು ಬಂದು ನೀವು ಹೇಳೋ ಅಂತ ದೇವ್ರುಗಳ ಮೇಲೆ ನಾನು ನೀವು ಪ್ರಮಾಣ ಮಾಡ್ರಿ, ನಾನು ಕೂಡ ಬಂದು ಹೇಳ್ತೀನಿ ನೀವು ಸಂಪಾದನೆ ಮಾಡಿದ ಅನೈತಿಕ ದುಡ್ಡೇ ಅಂತ ಹೇಳಿ. ಯಾವ್ದಾರು ಕೂಡ ನಿಮ್ಮ ಮನೆ, ಮಠ, ಆಸ್ತಿ, ಸೈಟು, ಜಮೀನು ಮಾರಿ ತಾಂಬಂದ್ ಏನಾದ್ರೂ ಚುನಾವಣೆ ಖರ್ಚು ಮಾಡಿದೀರಾ ಅಂತ ಹೇಳಿದ್ರೆ ನೀವು ಅವತ್ತು ನಾವು ನಿಮ್ಮನ್ನು ಒಪ್ಕೊಳ್ತೀರಿ. ತನ್ನ ಜೋಬಿಂದ ಏನಾದ್ರೂ ಖರ್ಚು ಮಾಡಿದೀನಿ ಸ್ವಾಮಿ, ತನ್ನ ಜೋಬಿಂದ ನಾನು ದುಡಿದು ಕಷ್ಟ ಬಿದ್ದು ಸಂಪಾದನೆ ಮಾಡಿರೋ ದುಡ್ಡನ್ನ ಇವತ್ತು ಚುನಾವಣೆ ವೆಚ್ಚವಾಗಿ ಖರ್ಚು ಮಾಡಿದೀನಿ ಅಂತ ನೀವು ಹೇಳ್ರಿ ನೋಡೋಣ, ನಾವು ಅವತ್ತಿಗೆ ನಿಮಗೆ ನೀವು ಹೇಳ್ದಂಗೆ ನಾವು ಕೇಳ್ತೀವಿ. ಅದನ್ನು ಬಿಟ್ಟು ನೀವು ಕುತ್ಕೊಂಡಿದ್ ಗಾಜಿನ ಮನೆ ಇನ್ನೊಂದು ಗಾಜಿನ ಮನೆ ಕಲ್ಲೊಡಿತೀರಿ, ನಿಮ್ ಗಾಜಿನ ಮನೆ ಕಲ್ಲೊಡೆಯಕ್ ನೂರು ಜನ ಬರ್ತಾರೆ. ಹಾಗಾಗಿ ನೀವು ಇವತ್ತು ಏನು ಪ್ರೆಸ್ ಮೀಟು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ನನಗೆ ಬಹಳ ಅಂಡರ್ಸ್ಟ್ಯಾಂಡ್ ಆಗೈತೆ. ಏನ್ ಅರ್ಧ ಏನ್ ನೀವು ನೀವು ಮಾಡೋ ಉದ್ದೇಶ, ನಿಮ್ ಟೀಮ್ ಮಾಡೋ ಉದ್ದೇಶ ಏನಕ್ಕೆ ಅನ್ನೋದು ನನಗೆ ಗೊತ್ತು. ಟೀಮ್ ಅಂತ ಹೇಳಿದ್ರೆ ನೀವು ಬ- ಪಕ್ಕ ಅಕ್ಕಪಕ್ಕ ಕೂರ್ಸ್ಕೊಂಡಿದ್ದೀರಲ್ಲ ಅವ್ರನ್ನೆಲ್ಲ ಹೇಳ್ತಾ ಇಲ್ಲ, ಬೇರೆಯವ್ರನ್ನ ಹೇಳ್ತಾ ಇರ್ತಕ್ಕಂಥ. ಫಸ್ಟ್ ನೀನ್ ಅಕ್ಕಪಕ್ಕದಲ್ಲಿ ಇರ್ತ ಕುತ್ಕೊಂಡಿರ್ತಕ್ಕಂಥವ್ರ ಪಾಪ ಅಮಾಯಕರಿದ್ದಾರೆ ಅವ್ರನ್ನೆಲ್ಲ. ಶಿವನ್ ರಾಜ್ ಆಗಿರ್ಬೋದು, ನಮ್ಮ ಉಮೇಶ್ ಅಣ್ಣ ಆಗಿರ್ಬೋದು, ಬಕಾಪರ್ ಶೆಟ್ರು ಶಿವಣ್ಣ ಆಗಿರ್ಬೋದು, ನಮ್ಮ ಲಾಡ್ಜ್ ರಮ್ಯ ಅವರಾಗಿರ್ಬೋದು. ನನಗೆ ಅಲ್ಲಿ ಕಣ್ಣಿಗೆ ಕಂಡಂಗೆ ನಾನು ಹಿಂಗೆ ಹೇಳ್ತಾ ಇದ್ದೀನಿ, ಬೇರೆ ನಾನು ನೋಡಕ್ಕಾಗ್ಲಿಲ್ಲ ಜಾಸ್ತಿಯಾಗಿ.
ಎಲ್ಲರನ್ನೂ ಕೂಡ ಹಾಳು ಮಾಡಕ್ ಹೋಗ್ಬೇಡಿ ಎನ್ ಆರ್ ಸಂತೋಷ್ ಅವರೇ. ಬಹಳ ದಿವಸ ನಾಟಕೀಯ ಬೆಳವಣಿಗೆಗಳು, ಅದರಲ್ಲೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಲಿ ಈ ಕಾನ್ಸ್ಟಿಟ್ಯೂನ್ಸಿ, ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನಾಟಕದ ಪ್ರಪಂಚ ಎಲ್ಲೂ ನಡೆಯಲ್ಲ. ಇದು ಸಿದ್ರನಾಡು, ಅಷ್ಟು ಈಸಿಯಾಗಿ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಿಮ್ಮ ನಿಮ್ಮ ಮನಸ್ ನಿಮ್ಮ ಮನಸ್ಸು ಒಂದ್ಸಲ ಕೇಳ್ಕೊಳ್ಳಿ ನೀವು, ನಾನು ಏನ್ ಮಾಡಿದ್ದೀನಿ, ಯಾರಿಗೆ ಏನ್ ಮಾಡಿದ್ದೀನಿ, ಯಾರನ್ನ ಬೆಳೆಸಿದ್ದೀನಿ ನಾನು, ನಿಮಗೆ ಅಧಿಕಾರ ಇದ್ದಾಗ ಯಾರನ್ನ ಬೆಳೆಸಿದ್ದೀನಿ ನಾನು ಅನ್ನೋದನ್ನ ನೀವು ಒಂದ್ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ, ಹಿಂದೆ ಮುಂದೆ ತಿಳ್ಕೊಳ್ಳಿ, ಆಯ್ತಾ? ನಾನು ಕೂಡ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥ, ನೀವು ಬರೋದ್ಕಿಂತ ಮುಂಚೆ ನೀವು ಬಂದಿರಲಿಲ್ಲ, ಆ ಕ್ಷೇತ್ರ ಕ್ಷೇತ್ರದ ಬಗ್ಗೆ ಗೊತ್ತೇ ಇಲ್ಲ ನಿಮ್ಗೆ. ಆ ಸಂದರ್ಭದಲ್ಲಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ ಎನ್ ಆರ್ ಸಂತೋಷ್ ಅವರೇ. ನನ್ನ ಮನಸ್ಸಾಕ್ಷಿಗೆ ಒಪ್ಪೋ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಯಾರೇನೇ ಮಾತಾಡ್ಬೋದು, ನಾನು ಅದ್ರ ಬಗ್ಗೆ ಏನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ಯಾರೇನ್ ಬೇಕಾದ್ರೂ ಹಾಕ್ಲಿ ಈ ವಿಡಿಯೋಗೆ, ನಂಗೆ ಬೇಜಾರಾಗಲ್ಲ. ನೀವು ಕೂಡ ಹಾಕ್ಸಿದ್ರಿ ಅದನ್ನೆಲ್ಲ, ಏನೇನ್ ಬೇಕು ಅದನ್ನೆಲ್ಲ ಹಾಕ್ಸಿದ್ರಿ. ನನ್ನ ಮೇಲೆ ಅಪಪ್ರಚಾರಗಳು, ಅಪರ ಆರೋಪಗಳು ಎಲ್ಲ ಮಾಡಿಸಿದ್ರಿ. ನಾನು ಅದಕ್ಕೇನ್ ಬೇಸರ ಆಗಾನೇನಲ್ಲ. ಹಾಗಾಗಿ ನಿಮ್ಮ ಜೊತೆಲಿರ್ತಕ್ಕಂಥವ್ರನ್ನ ಆದಷ್ಟು ಕೂಡ ಉಳಿಸ್ಕೋಬೇಕಾಗಿತ್ತು, ನೀವು ಉಳಿಸ್ಕೊಳ್ಳಿಲ್ಲ. ಇವತ್ತು ನಿಮ್ ಜೊತೆಲಿ ಯಾರೂ ಇಲ್ಲ, ನಿಮ್ ಜೊತೆಲಿ ಯಾರೂ ಇಲ್ಲ. ನಿಮ್ ಜೊತೆಲಿ ಇರ್ತಕ್ಕಂಥವ್ರನ್ನ ಒಂದೇ ಒಂದು ಹೇಳ್ತೀನಿ ಕೇಳ್ಕೊಳ್ಳಿ, ನನ್ನ ಒಂದು ಮೆಂಟಾಲಿಟಿಗೆ ನಿಮ್ ಜೊತೆಲಿ ಇರ್ತಕ್ಕಂಥವ್ರು ನಿಮಗೆ ದುಡ್ಡು ಕೊಟ್ಟು ಆರ್ಥಿಕವಾಗಿ ನಿಮಗೆ ಸಾಕಾರ ಮಾಡಿ ನಿಮ್ಮಲ್ಲಿ ತಗ್ಲಾಕೊಂಡ್ರೆ ನಿಮ್ಮ ಹತ್ರ ಇರ್ಬೇಕು, ಬಿಟ್ರೆ ಬೇರೆಯವರು.